ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇದು ಬೆಂಗಳೂರಿನ ಗಣಪತಿ ನಾಯಕ್ ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ: ನಾನು ಬ್ಯಾಂಕಿನಿಂದ ಪಡೆದಿದ್ದ 48 ಲಕ್ಷ ಸಾಲದ 4 ವರ್ಷಗಳ ತಿಂಗಳ ಕಂತುಗಳನ್ನು ಮರುಪಾವತಿಸಲು ವಿಫಲನಾಗಿ ನಾನು ದೊಡ್ಡ ಸಮಸ್ಯೆಯಲ್ಲಿ ಸಿಕ್ಕಿಹಾಕಿಕೊಂಡಿದ್ದೆ. ಈ ಸಾಲವನ್ನು ನಾನು ನನ್ನ ಟೈಲ್ಸ್ ವ್ಯಾಪಾರಕ್ಕಾಗಿ ತೆಗೆದುಕೊಂಡಿದ್ದೆ. ಕಂತುಗಳನ್ನು ಮರುಪಾವತಿಸದ ಕಾರಣ ದಂಡ ಮತ್ತು ಬಡ್ಡಿಯು ಸೇರಿ ಪಾವತಿಸಬೇಕಾದ ಮೊತ್ತವು 3 ಕೋಟಿ 80 ಲಕ್ಷಕ್ಕೆ ಏರಿತ್ತು. ನನ್ನ ಸ್ನೇಹಿತರೊಬ್ಬರು ನನ್ನ ಸಾಲದ ಸಮಸ್ಯೆಯನ್ನು ಪರಿಹರಿಸಲು ದಾರಿ ದೊರೆಯಬಹುದು ಎಂದು ಭಗವದ್ ಧರ್ಮದ ಒಂದು ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳುವಂತೆ ಹೇಳಿದರು. ನಾನು ಆ ಪ್ರಕ್ರಿಯೆಯಲ್ಲಿ ಭಾಗವಹಿಸಲು ತೀರ್ಮಾನಿಸಿದೆ. ಪ್ರಕ್ರಿಯೆಯ ವೇಳೆ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ನನ್ನ ತಂದೆ ತಾಯಿಯೊಂದಿಗೆ ಬಾಂಧವ್ಯದ ಸಮಸ್ಯೆಗಳಿವೆ ಎಂಬುದನ್ನು ನನಗೆ ತೋರಿಸಿದರು. ನಾನು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಪ್ರಾರ್ಥನೆ ಮಾಡಿ ನನ್ನ ತಂದೆ ತಾಯಿಯ ಬಳಿ ಕ್ಷಮೆ ಕೇಳಿದೆ. ನಾನು ನನ್ನ ಆರ್ಥಿಕ ಸಮಸ್ಯೆಗಳು ಪರಿಹಾರವಾಗಬೇಕೆಂದೂ ಸಹ ಪ್ರಾರ್ಥನೆ ಮಾಡಿದ್ದೆ. ನಾನು ಪ್ರಕ್ರಿಯೆಯಿಂದ ಹಿಂತಿರುಗಿದ ನಂತರ ಅಂತಿಮ ಪರಿಹಾರದ ಹೊಣೆಗಾರಿಕೆಯನ್ನು ಕಡಿಮೆ ಮಾಡಲು ಬ್ಯಾಂಕಿನೊಂದಿಗಿನ ನನ್ನ ಮಾತುಕತೆಗಳು ಫಲಪ್ರದವಾಗಬೇಕೆಂದು ನಾನು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರನ್ನು ಪ್ರಾರ್ಥಿಸಿದೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಕೃಪೆಯಿಂದ ಬ್ಯಾಂಕ್ ಸಾಲದ ಅಂತಿಮವಾಗಿ ಪಾವತಿಸಬೇಕಾದ ಮೊತ್ತವನ್ನು 48 ಲಕ್ಷಕ್ಕೆ ಕಡಿಮೆ ಮಾಡಲು ಒಪ್ಪಿಕೊಂಡಿತು. ನಾನು ಆ ಮೊತ್ತವನ್ನು ಬ್ಯಾಂಕಿಗೆ ಪಾವತಿಸಿ ಪ್ರಕ್ರಿಯೆ 7 ದಿನಗಳಲ್ಲಿ ಸಾಲ ಮುಕ್ತನಾದೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ನನ್ನ ಮೇಲೆ ಇಂತಹ ಅನುಗ್ರಹವನ್ನು ಕರುಣಿಸಿದ್ದಕ್ಕೆ ನಾನು ಎಂದೆಂದಿಗೂ ಕೃತಜ್ಞನಾಗಿದ್ದೇನೆ ಮತ್ತು ನನ್ನ ಜೀವನದ ಈ ಅತಿ ದೊಡ್ಡ ಪವಾಡವನ್ನು ಎಂದಿಗೂ ಮರೆಯುವುದಿಲ್ಲ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನ್ ನಿಮಗೆ ಧನ್ಯವಾದಗಳು.